ಸಿದ್ದರಾಮಯ್ಯ ಸಾಹೇಬ್ರೆ ಸಿಗಂದೂರು ಸೇತುವೆನ ಕಟ್ಟಿದ್ದಕ್ಕೆ ಕಟ್ಟಿ ಅದನ್ನು ಉದ್ಘಾಟನೆಗೆ ನಿಮ್ಮನ್ನು ಕರೀಲಿಲ್ಲ ಅಂತ ಹೇಳಿ ದಿನ ತಮಟೆ ಹೊಡಿತಾ ಇದೀರಿ ಲೆಟ್ರು ಬರೀತಾ ಇದ್ದೀರಿ ಬೊಬ್ಬೆ ಹೊಡಿತಾ ಇದ್ದೀರಲ್ಲ ಸರ್ ಶಿಷ್ಟಾಚಾರ ಅಂದರೆ ಏನು ಸರ್ ಸರ್ ನಿಮಗೆ ಅಲ್ಲಿನ ಎಂ ಪಿ ಆಗಿರುವಂಥ ರಾಘವೇಂದ್ರ ಅವರು ಬಂದು ನಿಮಗೆ ಇನ್ವಿಟೇಷನ್ ಕೊಟ್ಟೋಗಿದ್ದಾರೆ ಕೇಂದ್ರದಿಂದಲೂ ನಿಮಗೆ ಲೆಟ್ರನ್ನ ಬರೆದಿದ್ದಾರೆ ಅವತ್ತು ನಿಮಗೆ ಏನು ಸರ್ ಅಂಥ ಕೆಲಸ ಇತ್ತು ನಿಮಗೆ ಇಂಡಿನಲ್ಲಿ ನಿಮ್ಮದೇ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರಿ ಸರ್ ಹೆಲಿಕಾಪ್ಟರ್ಲ್ಲಿ ನೀವು ಬೆಂಗಳೂರಿಂದ ಮೈಸೂರಿಗೆ ಬರೋಕ್ಕೆ ಹೆಲಿಕಾಪ್ಟರ್ಲ್ಲಿ ಬರ್ತೀರಿ ಮೈಸೂರಿಂದ ಕೆ ಆರ್ ನಗರಿಗೆ ಹೆಲಿಕಾಪ್ಟರ್ ಹೋಗ್ತೀರಿ ಕೆ ಆರ್ ನಗರದಿಂದ ಹೆಚ್ ಡಿ ಕೋಟೆಗೆ ಹೆಲಿಕಾಪ್ಟರ್ಲ್ಲಿ ಹೋಗ್ತೀರಿ ಅಲ್ಲಿಂದ ವಾಪಸ್ಸು ನೀವು ಬೆಂಗಳೂರಿಗೆ ಹೋಗಕ್ಕೆ ಹೆಲಿಕಾಪ್ಟ್ರಲ್ಲಿ ಹೋಗ್ತೀರಿ ಸರ್ ಇಂಡಿಗೆ ಹೋಗಿ ಆ ಕಾರ್ಯಕ್ರಮ ಮುಗಿಸಿ ಅಥವಾ ಇಲ್ಲಿ ಸಿಗಂದೂರಿಗೆ ಹೋಗಿ ಕಾರ್ಯಕ್ರಮ ಮುಗಿಸಿ ಇಂಡಿಗೆ ಹೋಗ್ಬೋದಿತ್ತಲ್ಲ ಸರ್ ಅರುವತ್ತು ವರ್ಷಗಳ ಕಾಲ ಶರಾವತಿ ನದಿಗೆ ಲಿಂಗನಮಕ್ಕಿ ಡ್ಯಾಮನ್ನು ಕಟ್ಟಾದ ನಂತರ ಮೇನ್ಲ್ಯಾಂಡಿಂದ ಕಟ್ ಆಫ್ ಆಗಿ ನರಕಯಾತನೆ ಅನುಭವಿಸಿದ್ದಾರೆ ಜನ ಆ ಜನರ ಮುಖದಲ್ಲಿ ಒಂದು ಖುಷಿನ ಕೊಡಬೇಕು ಅವ್ರಿಗೆ ಒಂದು ಸಂಪರ್ಕ ಸೇತುವೆ ಕೊಡಬೇಕು ಅಂತ ಯಡಿಯೂರಪ್ಪ ಸಾಹೇಬರು ಸತತ ಪ್ರಯತ್ನವನ್ನು ಮಾಡಿ ನಾಲ್ಕುನೂರು ಚಿಲ್ಲರೆ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದ ಅನುದಾನವನ್ನು ತಂದು ಆ ಸೇತುವೆನ ಕಟ್ಟಿಸಿದರು ಹಾಗೆ ರಾಘವೇಂದ್ರ ಅವರು ಅದರ ಪರಿಶ್ರಮವನ್ನು ಪಟ್ಟು ಅದರ ಕಂಪ್ಲೀಟ್ ಮಾಡೋಂಗೆ ಮಾಡಿದ್ರು ಆ ಜನರ ಖುಷಿ ಅರುವತ್ತು ವರ್ಷದ ನಂತರ ನರಕಯಾತನೆಗೆ ಮುಕ್ತಿ ಸಿಗ್ತಾ ಇದೆಯಲ್ಲ ಆ ಜನರ ಮುಖದಲ್ಲಿ ಒಂದು ಖುಷಿ ಕಾಣಬೇಕು ಅಂತ ನಿಮ್ಗೆ ಅನ್ನಿಸ್ತಿಲ್ವ ಸರ್ ಸರ್ ಇಲ್ಲಿ ಮೈಸೂರಿಗೆ ಯಾವುದೇ ಬಿಗ್ ಬೀಕ್ ರೂಟಿಗೆ ಬರ್ತೀರಲ್ಲ ಸರ್ ನೀವು ಎಲ್ಲೆಲ್ಲಿಗೆ ಹೋಗ್ತೀರಿ ನಿಮಗೆ ಅಲ್ಲೊಂದು ಸಿಗಂದೂರಿಗೆ ಅವ್ರು ಜಾ ಅಲ್ಲೊಂದು ತಾಯಿ ಆಶೀರ್ವಾದನೂ ಪಡ್ಕೊಳ್ಬೋದು ಆ ಜಾತ್ರೆನೂ ನೋಡ್ಬೋದಿತ್ತು ಜನರ ಮುಖದಲ್ಲಿ ಖುಷಿನ ಕಾಣ್ಬೋದಿತ್ತು ಅದಕ್ಕೂ ನೀವು ಶಿಷ್ಟಾಚಾರ ಅಂತ ಹೇಳ್ತೀರಿ ಏನು ಸರ್ ಶಿಷ್ಟಾಚಾರ ಮೈಸೂರು ರಿಂಗ್ ರೋಡನ್ನು ಕೇಂದ್ರ ಸರ್ಕಾರದ ಅನುದಾನದಲ್ಲಿ ನಾವು ಮಾಡಿದ್ದು ಫಸ್ಟ್ ಟರ್ಮಲ್ಲಿ ನೀವು ಮುಖ್ಯಮಂತ್ರಿ ಆಗಿದ್ದರಿ ನಮ್ಮ ಪಾರ್ಲಿಮೆಂಟ್ ಸೆಷನ್ ನಡೀತಾ ಇರಬೇಕಾದ್ರೆ ಉದ್ಘಾಟನೆ ಇಟ್ಕೊಂಡ್ರಿ ಆವತ್ತೂ ಕೂಡ ನಾನು ತಕ್ರಾರು ಎತ್ತಿದೆ ಆಗ ಶ್ರೀನಿವಾಸ್ ಪ್ರಸಾದ್ ಅವರು ಕೇಳ್ಕೊಂಡಿದ್ದಕ್ಕೋಸ್ಕರ ನಾನು ಸುಮ್ಮನೆ ಅದೇ ಅವತ್ತು ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ ಅಂತ ಗೊತ್ತಿದ್ರು ಕೂಡ ನೀವು ಇಲ್ಲಿ ಇದು ಮಾಡಿರಿ ನೀವು ನೀವು ಉದ್ಘಾಟನೆಯನ್ನು ಇಟ್ಕೊಂಡಿದ್ರಿ ನೀವು ಯಾವ ಶಿಷ್ಟಾಚಾರನ ಪಾಲಿಸ್ತಾ ಇದ್ರಿ ಸರ್ ಕೇಂದ್ರ ಸರ್ಕಾರ ಇವತ್ತು ಪ್ರತಿ ಪಂಚಾಯಿತಿಗೂ ಅನುದಾನವನ್ನು ಕೊಡುತ್ತೆ ಇವತ್ತು ಸ ಜಲ್ ಜೀವನ್ ಮಿಷನ್ದು ದುಡ್ಡು ಕೊಡ್ತಾ ಇರೋದು ಕೇಂದ್ರ ಸರ್ಕಾರ ಅಮೃತಲ್ಲಿ ದುಡ್ಡು ಕೊಡ್ತಾ ಇರೋದು ಕೇಂದ್ರ ಸರ್ಕಾರ ಆವಾಸ್ ಯೋಜನೆಯಲ್ಲಿ ನಿಮ್ಮ ಮನೆ ಕಡ್ಸೋಕ್ಕೆ ದುಡ್ಡು ಕೊಡ್ತಾ ಇರೋದು ಕೇಂದ್ರ ಸರ್ಕಾರ ಯಾವ ಕೇಂದ್ರದ ಸಚಿವರನ್ನ ಕರೆದುಬಿಟ್ಟು ಬಿಟ್ಟು ನೀವು ಭೂಮಿ ಪೂಜೆ ಮಾಡ್ತಾ ಇದ್ರಿ ಎಲ್ಲದಕ್ಕೂ ಕೂಡ ನೀವೇ ಹೋಗಿ ಭೂಮಿ ಪೂಜೆ ಮಾಡ್ತೀರಿ ಯಾವ ಶಿಷ್ಟಾಚಾರನ ಪಾಲಿಸಲ್ಲ ನೀವು ಈ ಥರ ಪಾಲಿ ಶಿಷ್ಟಾಚಾರದ ಬಗ್ಗೆ ಮಾತಾಡ್ತಿರಲ್ಲ ಸರ್ ಆಮೇಲೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಇವರು ಭಾಳ ಡಿ ಪಿ ಆರ್ ಬಗ್ಗೆ ಮಾತಾಡ್ತಾರೆ ಮದಪ್ನವರೇ ಶಿಷ್ಟಾಚಾರದ ಬಗ್ಗೆ ಕನಿಷ್ಠ ನಿಮಗೆ ಅದ್ರ ಬಗ್ಗೆ ಮಾತಾಡೋ ಕನಿಷ್ಠ ಸೌಜನ್ಯತೆಯನ್ನು ಇಟ್ಕೊಳ್ಬೇಕಾದ್ರೆ ನಿಮ್ಮ ಹಿನ್ನೆಲೆಯನ್ನು ಸ್ವಲ್ಪ ನೋಡಬೇಕಾಗುತ್ತೆ ಇದೇ ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಶುಕ್ರವಾರ ಪ್ರಾರಂಭ ದಿನ ಇಲ್ಲಿ ಬಂದ್ರಲ್ಲ ಅದರ ಆಷಾಢ ಶುಕ್ರವಾರದ ಉದ್ಘಾಟನೆ ಒಂದು ರೀತಿ ಬಂದ್ರಲ್ಲ ಇಲ್ಲಿ ಪೂಜೆಗೆ ಅಂತ ಬಂದ್ರಲ್ಲ ಶಿಷ್ಟಾಚಾರ ಏನು ಸರ್ ಮಂಗಳಾರತಿ ಕೊಟ್ಟರೆ ಮಂಗಳಾರತಿ ತೊಗೊಳ್ಬೇಕಾದ ಶಿಷ್ಟಾಚಾರ ಸರ್ ನಿಮ್ಮ ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ಚಾಮುಂಡಿ ಬೆಟ್ಟಕ್ಕೆ ಯಾಕೆ ಬರ್ತೀರಿ ನೀವು ನೀವು ಶಿಷ್ಟಾಚಾರದ ಬಗ್ಗೆ ಮಾತಾಡ್ತೀರಾ ಆ ತನ್ವೀರ್ ಸೈಟ್ ಬಂದರೂ ಕೂಡ ಹಣ ಕುಂಕುಮ ಇಟ್ಕೊಳ್ತಾರೆ ಮಂಗಳಾರತಿ ತಗೊಳ್ತಾರೆ ತಾಯಿಗೆ ಪುಷ್ಪಾರ್ಚನೆ ಮಾಡ್ತಾರೆ ನಿಮಗೆ ನಂಬಿಕೆ ಇಲ್ಲ ಅಂತಂದರೆ ಯಾಕೆ ಸರ್ ಬರ್ತೀರಿ ಇಲ್ಲಿ ಕೋಟ್ಯಂದ್ರೆ ಜನ ಭಕ್ತರು ಬರ್ತಾರೆ ಅವರಿಗೆ ನಂಬಿಕೆ ಇದೆ ಆ ನಂಬಿಕೆ ಹೊಡೆಯೋ ರೀತಿಯಲ್ಲಿ ಬಂದು ನಾನು ಮಂಗಳಾರತಿ ತಗೊಳ್ಳಲ್ಲ ಅಂತ ಹೇಳ್ತೀರಿ ನಿಮಗೆ ಶಿಷ್ಟಾಚಾರ ನೀವು ಹೇಳ್ಕೊಡ್ತೀರಾ ಡಿ ಪಿ ಆರ್ ಬಗ್ಗೆ ಮಾತಾಡ್ತೀರಲ್ವಾ ಇದೇ ಮೈ ಮೈಸೂರಿಂದ ಎಚ್ ಡಿ ಕೋಟೆ ರೋಡ್ ಇದೆಯಲ್ಲ ಇದ್ರದ್ದು ಡಿ ಪಿ ಆರ್ ಸರ್ ಎರಡು ಸಾವಿರದ ಹದಿನಾರರಲ್ಲಿ ಆರ್ಡ್ರ್ ಮಾಡಿದ್ದಾರೆ ನೀವು ನಿಮ್ಮ ಸಿದ್ದರಾಮಯ್ಯನವ್ರು ಮಾಡಿ ನೀವೇ ಉದ್ಘಾಟನೆ ಮಾಡಿ ಶಿಷ್ಟಾಚಾರದ ಬಗ್ಗೆ ಮಾತಾಡ್ತೀರಿ ನೀವು ಮತ್ತು ಡಿ ಪಿ ಆರ್ ಬಗ್ಗೆ ಮಾತಾಡ್ತೀರಿ ಇವತ್ತು ಮೇಕೆದಾಟಿದ್ರು ಕೂಡ ಡಿ ಪಿ ಆರ್ ಆಗಿದೆ ಎರಡು ಸಾವಿರದ ಹದಿನೆಂಟರಲ್ಲಿ ಡಿ ಪಿ ಆರ್ ಆಗಿದೆ ಮಾಡಿ ಇವಾಗ ನೀವು ಕೆಲಸನ ಡಿ ಪಿ ಆರ್ ಡಿ ಪಿ ಆರ್ ಮಾಡಿಬಿಟ್ಟಿದ್ದು ನಾವು ಡಿ ಪಿ ಆರ್ ಮಾಡಿದ ನೀವಲ್ಲ ಸರ್ ಡಿ ಪಿ ಆರ್ ಮಾಡೋಕ್ಕೂ ಒಂದು ಟೆಂಡರ್ ಕರೀತಾರೆ ಅದೆಲ್ಲ ಅದು ಆಟೋಮೆಟಿಕ್ ಪ್ರೊಸೆಸ್ ಅದು ಬೈ ಬೈ ಡಿಫಾಲ್ಟ್ ಆಗುವಂಥದ್ದು ಅದನ್ನ ಇಟ್ಕೊಂಬಿಟ್ಟು ನಾವು ಮಾಡೋದು ನಾವು ಮಾಡೋದು ಅಂತಿದ್ರಿ ಇಲ್ಲೇ ಹಳೆ ಉಂಡವಾಡಿ ಯೋಜನೆಗೆ ಡಿ ಪಿ ಆರ್ ಸಿದ್ದರಾಮಯ್ಯ ಕಾಲದಲ್ಲಿ ಆಗಿತ್ತು ದುಡ್ಡು ಕೊಟ್ಟರೆ ನೀವು ಕುಮಾರಣ್ಣ ಬಂದು ಎಚ್ ಡಿ ಅಲ್ಲಿ ಜಿ ಟಿ ದೇವೇಗೌಡರ ಪ್ರಯತ್ನದಿಂದಾಗಿ ಇವತ್ತು ಹಳೆ ಉಂಡವಾಡಿ ಯೋಜನೆ ಇವತ್ತು ಕಾರ್ಯಗತ ಇದೆ ಡಿ ಪಿ ಆರ್ ಇಟ್ಕೊಂಬಿಟ್ಟು ಡಿ ಪಿ ಆರ್ ನಾವು ಮಾಡಿದ್ದೇನೆ ನಾ ಮಾಡಿದ್ದೆ ಯಾರು ಗೊತ್ತಿಲ್ಲದವ್ರು ಹೇಳಿ ಸರ್ ಯಾರು ಬುದ್ಧಿಗೇಡಿಗಳೇ ಯಾರೂ ಇಲ್ಲ ಇಲ್ಲಿ ಡಿ ಪಿ ಆರನ್ನು ಅನ್ನು ನ್ಯಾಷನಲ್ ಹೈವೇ ಇರ್ಬೋದು ಇರಿಗೇಷನ್ ಡಿಪಾರ್ಟ್ಮೆಂಟರು ಅವ್ರು ಬೈ ಡಿಫಾಲ್ಟ್ ಮಾಡ್ತಾರೆ ಮೇಕೆದಾಟದು ಮಾಡಿದಿರಲ್ಲ ಇವಾಗ ಕಾರ್ಯಗತ ಮಾಡಿ ನೋಡೋಣ ಕೋಟೆ ರೋಡನ್ನು ಮಾಡಿ ನೋಡೋಣ ಅದು ಯಾವುದು ಮಾಡಲ್ಲ ಡಿ ಪಿ ಆರ್ ಅಂತ ಡಿ ಪಿ ಆರು ನಾವು ಮಾಡಿದ್ದು ನಾವು ಮಾಡಿದ್ದು ನಿಮ್ಮ ಕೈಗೆ ಸಿಗಲ್ಲ ಸಿದ್ದರಾಮಯ್ಯನವರು ಮೈಸೂರಿಗೆ ಯಾವಾಗ ಬರ್ತಾರೆ ಅವ್ರ ಜೊತೆ ಬರ್ತೀರಿ ಅವ್ರು ಬಂದ್ಕೊಳ್ಳಿ ಅವರಿಂದನೇ ಹೋಗ್ತೀರಿ ಇವತ್ತವರೆಗೂ ಕೆ ಡಿ ಪಿ ಮೀಟಿಂಗ್ ಮಾಡಿದ್ರೆ ಸರ್ ಎರಡು ಕಾಲು ವರ್ಷದಲ್ಲಿ ಕೆ ಡಿ ಪಿ ಮೀಟಿಂಗ್ ಎಷ್ಟು ಮಾಡಿದಿರಿ ನೀವು ಎಷ್ಟು ನೀವು ಒಂದು ಸ್ಪಾಟ್ ವಿಸಿಟನ್ನು ಮಾಡಿದಿರಿ ಏನು ಕೆಲಸವನ್ನು ಮಾಡಿದ್ರಿ ಹೇಳಿ ಮೈಸೂರಿಗೆ ಮೈಸೂರು ರೋಡ್ಗಳೆಲ್ಲ ಕಿತ್ತೋಗಿದ್ದಾವೆ ಒಂದು ರೋಡಿಗೆ ಒಂದು ಹಿಡಿ ಟಾರ್ ಹಾಕಿದ್ದೀರಾ ನೀವು ಏನ್ ಸಾಧನ ಸಮಾವೇಶ ಶಿಷ್ಟಾಚಾರ ಅಂತೆ ಇದೊಂಥರ ಭೂತದ್ ಬಾಯಲ್ಲಿ ಭಗವದ್ಗೀತೆ ಬಂದಂಗ ಆಗ್ತಾ ಇದೆ ಇವ್ರ ಮಾತುಗಳನ್ನು ಕೇಳ್ತಾ ಇದ್ರಿ